ಗುರುವಾರ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ರಾಯರು ಆಶೀರ್ವಾದ ಎಲ್ಲರಿಗೂ ಸಿಗಲಿ. ನಮ್ಮ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ, ಸುಭಿಕ್ಷವಾಗಿರಲಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, as usual this is yours Karthik ಮೈಸೂರಿಂದ. ಸೊ ಇವತ್ತು ಪೇಪರ್ ಓದ್ತಾ ಇದ್ದೆ. ಸೊ ತುಂಬ ಒಂಥರ ಅದು ಆಘಾತನೋ ನೋವು, ಏನು ಕರ್ಮನ್ರಿ ಅಂತ ಅನಿಸ್ಬಿಡುತ್ತೆ. ಸೊ ಒಬ್ಬ ಸಿಟ್ಟಿಂಗ್ ಮಿನಿಸ್ಟ್ರು, ನಾನು ಹನಿ ಟ್ರಾಪ್ಗೆ ಒಳಗಾಗಿದ್ದೀನಿ, ನಂದು CD ಇದೆ ಅನ್ನೋ ಒಂದು CD ಮಾಡೋಕ್ಕೆ ಬಂದಿದ್ದರು ಒಂದು ಹುಡುಗಿ, ಅದು ಇದು ಅಂತ ಹೇಳ್ದಂಥ ಸಂದರ್ಭದಲ್ಲಿ ಅದು ಇನ್ನೂ ಕೇಸಾಗಲ್ಲ ಒಂದು. ಅದು ಆಯಿತು, ಅವರು ವೈಯಕ್ತಿಕ ಪಾಪ ಕೆಲವರೆಲ್ಲ ಹೇಳ್ತಾರೆ, ಇವನು ಸರಿಗಿದ್ರೆ ಯಾಕೆ ಹೋಗ್ಬೇಕಿತ್ತು ಪಾಪ, ಅಯ್ಯೋ ಅಯ್ಯೋ ಗುಬ್ಬಿ ವಾಸು ಅವರು ಪಾಪ ಅಪ್ಪಚ್ಚಿ ವಾಸು ಆದಮೇಲೆ ಈಗ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ರಾಜಣ್ಣನೇ ಸರಿ ಇಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡಿದ್ರು. ನಾವು ಸರಿ ಇರ್ಬೇಕೇನ್ರಿ? ಹೌದಪ್ಪ ಗುಬ್ಬಿ ವಾಸು ಅವರೇ, you are right. But ನಾನು ಹೇಳೋದು ಅದು ಪ್ರಕೃತಿ ಧರ್ಮ. ಈಗ ಕೆಲವ್ರಿಗೆ ಸೆಕ್ಸು ಮನೇಲಿ ಸಿಗ್ತಾ ಇರಲ್ಲ, ಅದು ಹೆಣ್ಗಾಗಲಿ ಗಂಡ್ಗಾಗಲಿ. ಕೆಲವ್ರಿಗೆ ಅದು ಪ್ಯಾಷನ್ ಇರ್ತದೆ, ಕೆಲವ್ರಿಗೆ ನೋಡಿದವ್ರನ್ನೆಲ್ಲ ಅನುಭವಿಸ್ಬೇಕು ಅನ್ನೋ, ಅದೇನು ಮಾಡೋಕ್ಕಾಗಲ್ಲ, ಅದು ಪ್ರಕೃತಿ ಧರ್ಮ. ಈಗ ಅದನ್ನು ಸುಪ್ರೀಂ ಕೋರ್ಟ್ ಅವರು ಲೀಗಲೈಸ್ಡ್ ಮಾಡಿದಾರಲ್ಲ, ಸೊ ಲಿವಿಂಗ್ ಟುಗೆದರಲ್ಲಿರ್ಬೋದು, ಇನ್ನೊಂದು ಮಾಡ್ಬೋದು, ಮತ್ತೊಂದು ಮಗದೊಂದು ಅಂತ ಮಾಡಿದ್ದಾರೆ. ನಾನು ಕೇಳೋದು ಸುಪ್ರೀಂ ಕೋರ್ಟ್ ಅವ್ರಿಗೆ, ಅಲ್ಲ ರೀ, ನಾನು ಹೇಳೋದು ಅಂಥ ಜಡ್ಜ್ಗಳು ಅದನ್ನ ವಜಾ ಮಾಡ್ತಾರೆ ಅಂದರೆ ನಾವು ನಿಜವಾಗ್ಲೂ ಯಾವ ಸಂವಿಧಾನದಲ್ಲಿ ಬದುಕ್ತಾ ಇದ್ದೀವಿ? ನಮ್ಮ ಭಾರತ ಮಾತೆ ಇದರಿಂದ ಧನ್ಯ ಆದ್ಲು ಬಿಟ್ರಪ್ಪ. ನಾನು ಹೇಳೋದು ಇಷ್ಟ, ಈಗ ಸುಪ್ರೀಂ ಕೋರ್ಟ್ ಅವರು ವಜಾ ಮಾಡಿದ್ದಾರೆ ಅದನ್ನು, ಏನಂತ, ಇದು ಇಂಥ ರಾಜಕೀಯ ಲಜ್ಜೆಗೆಟ್ಟತನನೆಲ್ಲ ಇಲ್ಲಿ ತರಬೇಡಿ. ಹೌದು, ರಾಜಕೀಯ ಲಜ್ಜೆಗೆಟ್ಟತನ ಅದು. ಏಕೆಂದರೆ ಈಗ ಉದಾಹರಣೆಗೆ ನಾನೇನೋ ಇರ್ತೀನಿ, ನನ್ನನ್ನು ಕಳಿಸ್ಬಿಟ್ಟು ಅದನ್ನ ಇದು ಮಾಡಿ ಇದು ಮಾಡೋದು ಒಂದು, ನಾನು ಹೇಳೋದದು ಪ್ರಕೃತಿ ಧರ್ಮ. ಈಗ ಅದಕ್ಕೆ ಅಂತಲೇ ಜನಗಳಿರ್ತಾರೆ, ಹೋಗ್ತಾರೆ, ಮಾಡ್ತಾರೆ, ಅವ್ರೇನೋ ಅದೆಲ್ಲ ಒಂದು ಕಡೆ ಇಟ್ಬಿಡೋಣ. ನಾನು ಸುಪ್ರೀಂ ಕೋರ್ಟ್ ಜಡ್ಜ್ಗಳ ಆದಿಯಾಗಿ ಹೇಳೋದು ನ್ಯಾಯಾಂಗ ವ್ಯವಸ್ಥೆಗೆ, ನಿಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಭ್ರಷ್ಟರಿಲ್ವಾ? ಅಥವಾ ಈ ಥರ ಯಾವುದೋ ಅನುಭವಿಸ್ಬೇಕು, ಯಾವುದೋ ಹೆಣ್ಣು ಜೊತೆ ಮಲಗಬೇಕು ಅಂದ್ಬಿಟ್ಟು ಹನಿ ಟ್ರಾಪ್ ಆಗಿರೋ ವೀಡಿಯೋಗಳಿದೆ ಅಂತ ರಾಜಣ್ಣ ಅವ್ರು ಹೇಳ್ತಾ ಇದ್ದಾರೆ ಅಂದಮೇಲೆ ನೀವು ಯಾಕೆ ಅದನ್ನ CBIಗೆ ತಗೊಳ್ಳಿಲ್ಲ? ಅಥವಾ ಕಾನ್ಸ್ಟಿಟ್ಯೂಟ್ ಬೆಂಚ್ಗೆ ಯಾಕೆ ನೀವು ವರ್ಗಾವಣೆ ಮಾಡಲಿಲ್ಲ? ಯಾಕೆ ನಿಮ್ಮವ್ರು ಇದ್ದಾರೆ ಅಂತನಾ? ಅಥವಾ ಅದೆಲ್ಲ ಲಜ್ಜೆಗೆಟ್ಟತನ ಸರಿ ಒಪ್ಕೊಳ್ಳೋಣ, ಬಟ್ ನೀವು ಎಲ್ಲಿಂದ ಎಲ್ಲಿಗ್ರಿ? ನಾವು ಅದನ್ನೇ ಹೇಳ್ತಾ ಇರೋದು, ಸಂವಿಧಾನ ಮಸ್ಟ್ ಬಿ ಚೇಂಜ್ಡ್ ಆಗಬೇಕು. ಈ ಥರ ಹನಿ ಟ್ರಾಪ್ ಮಾಡೋ ವೀರರಿಗೆ ಸರಿಯಾದ ಶಾಸ್ತಿ ಆಗಬೇಕು. ಆಮೇಲೆ ಇದು ಒಂದು ಕೇಸಲ್ಲ, ನೀವು ಒಂದು ಸಲ ಹೋದರೆ ತುಂಬ ತಕ್ಕತ್ತವೆ. ಈಗ ಬೇಕು ಅಂತ ಹನಿ ಟ್ರಾಪ್ ಮಾಡಿಸಿದಾರ, ಅಥವಾ ಯಾವುದೋ ಒಂದು ಇದರಲ್ಲಿ ಅವನನ್ನು ಸಿಗಿಸ್ಬಿಟ್ಟು ಹೆಣ್ಮಗಳೇ ಹೋಗ್ಬಿಟ್ಟು ಅವ್ರ ಜೊತೆ ಸೆಕ್ಸ್ ಮಾಡೋ ರೀತಿ ಮಾಡಿದಾರ, ಇನ್ನೊಂದ, ಅಥವಾ ಟೆಕ್ನಾಲಜಿ ಬಳಸ್ಕೊಂಡು ಇದು ಮಾಡಿದಾರ, ಇವೆಲ್ಲ ಹೋಗುತ್ತೆ. ನಿಮಗೆ ಕೊಡೋದಕ್ಕೆ ಏನು ಸಮಸ್ಯೆ? ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರೇ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೊಡೋದಕ್ಕೆ ಏನು ವ್ಯವಸ್ಥೆ? ನಾನು ಅದಕ್ಕೇ ಹೇಳ್ತಾ ಇರೋದು, ಇವೆಲ್ಲ ಕಾನೂನುಗಳು ಮನೇಲಿ ಸಿಗ್ತಾ ಇರುತ್ತೆ, ಸಿಗ್ತಾ ಇರಲ್ಲ.
ಇನ್ಕ್ಲೂಡಿಂಗ್ ನಾನು ಹೇಳ್ತಾ ಇರೋದು ನಿಮಗೆ ಯಾವ ರೀತಿನಪ್ಪ ಅಂತ ಅಂದರೆ, ಅದು ನೋಡಿ, ಈಗ ಅವ್ರಿಗೆ ಯಾರಿಗೆ ಬೇಕೋ ಅವ್ರ ಜೊತೆ ಹೋಗ್ತಾರೆ, ಮಾಡ್ತಾರೆ, ಸರಿ. ಅದನ್ನು ನೀವು ಹನಿ ಟ್ರ್ಯಾಪ್ ಮಾಡಿಸುವಂಥದ್ದು, ಮಾನ ಮರ್ಯಾದೆ ತೆಗೆಯುವಂಥದ್ದಕ್ಕೆ ನಿಮಗೆ ಬೆಲೆ ಇಲ್ಲ ಅಂತ ಅಂದರೆ ನೀವು ಯಾವ ರೀತಿ ಯಾರಿಗಾದ್ರಿ? ಸೊ ಸುಪ್ರೀಂ ಕೋರ್ಟ್ ಜಡ್ಜ್, ನಾನು ಇದನ್ನೇ ಕಣ್ರಿ ಹೇಳ್ತಾ ಇರೋದು, BNS ಕಾಯ್ದೆಗಳು ಬರಬೇಕು. ಆ್ಯಂಡ್ then ಸಾಮಾನ್ಯ ಒಬ್ಬ ಚಾಲೆಂಜ್ ಮಾಡಿದ್ರೂ ಅದು ನಿಲ್ಲೋ ಹಾಗೆ ಆಗಬೇಕು. ಇದೆಲ್ಲ ಯಾವಾಗ ಆಗುತ್ತೆ ಅಂತ ಅಂದರೆ, ಯೋಗಿ ಅಂತ ನಾನೇನಿಲ್ಲಿ BJP, JDS, Congress ಅಂತ ಅಲ್ಲ. Because Yogi ಆಗಲಿ, ಆದಿತ್ಯ ಬಿಸ್ವಾನ್ ಶರ್ಮಾ ಆಗಲಿ, ಮಧ್ಯಪ್ರದೇಶ ಆಗಲಿ, ರಾಜಸ್ಥಾನ ಆಗಲಿ, ಸಾರ್ವಜನಿಕವಾಗಿ ಇವ್ರಿಗೆ ಶಿಕ್ಷೆಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೂ ತಡೆ ಆಜ್ಞೆ. ಈ ಭ್ರಷ್ಟ ವ್ಯವಸ್ಥೆನ ಇನ್ನು ಯಾವಾಗಪ್ಪ ಸರಿ ಮಾಡೋದು? ನ್ಯಾಯಾಂಗ ವ್ಯವಸ್ಥೆನ ಯಾವ ರೀತಿ ಸರಿ ಮಾಡೋದು? ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, whether it is Supreme Court, whether it is another court, whether it is ಇದು. ಸೊ ಸಂವಿಧಾನದಲ್ಲಿ ಭಾಳ ಸ್ಟ್ರಿಕ್ಟಾಗಿ ಬರಬೇಕು. ಮಾತೆತ್ತಿದ್ರೆ ಇಟ್ಕೊಂಡು ಆ ಬುಕ್ನ ಅಳ್ಳಾಡಿಸ್ತಾನೆ ನಮ್ಮ ರಾಹುಲ್ ಗಾಂಧಿ, ರಾಹುಲ್ಲು. ಇಂಥವನ್ನೆಲ್ಲ ಚರ್ಚೆ ಮಾಡಪ್ಪ ನೀನು, ನನಗೆ ಇದು ಏನೋ ಸೆಷನಲ್ಲಿ ಇದು ಮಾಡೋಕ್ಕೆ ಬಿಡಲ್ಲ, ಇಂಥವನ್ನೆಲ್ಲ ನೀನು ಸ್ಟ್ರಾಂಗ್ ಮಾಡಿಸು. ನಿಮ್ಮ ಯೋಗ್ಯತೆಗೆ ನೀವು ಒಬ್ಬರು LOPಗಳು, ನೀವು ಏನಂತಾರೆ ಸದಸ್ಯರು, ಸಂಸತ್ ಸದಸ್ಯರು. ಈ ಭ್ರಷ್ಟ ವ್ಯವಸ್ಥೆಗೆ ಈ ನ್ಯಾಯಾಂಗ ವ್ಯವಸ್ಥೆ ಎಂದೆಂದಿಗೂ ಇಲ್ಲ. ಸೊ ನಮ್ಮ ಭಾರತ ಮಾತೆ ಧನ್ಯ. ಆದರೆ ಒಂದು 10% ನಮ್ಮ ಕುವೆಂಪು, ಸಾಲುಮರದ ತಿಮ್ಮಕ್ಕನವರು, ವಾಜಪೇಯಿ ಅವರು, ಮನಮೋಹನ್ ಸಿಂಗ್ ಅವರು, ಮೊರಾರ್ಜಿ ದೇಸಾಯಿ ಅವರು, ಇವರೆಲ್ಲರ ಫಲವಾಗಿ ಇನ್ನೂ ಭಾರತ ನಿಂತಿದೆ. ಏನಾದರೂ ನೆಹರು ಕುಟುಂಬದ್ದೇ ಕುಡಿಗಳು ಇವೆಲ್ಲ ಏನಾದ್ರು ಕಂಟಿನ್ಯೂ ಆಗಿಬಿಟ್ಟಿದ್ರೆ ಇಷ್ಟೊತ್ತಿಗೆ ಭಾರತ ಬಹುಶಃ ಸೂತ್ರ ಇಲ್ಲದೆ ಇರೋ ಪಟ ಆಗಿರೋದು. ಆದ್ದರಿಂದ ನಾನು ಹೇಳೋದು ಸ್ನೇಹಿತರೆ, it is whether it is ನ್ಯಾಯಾಂಗ, ವೆದರ್ it is ಕಾರ್ಯಾಂಗ, ವೆದರ್ it is ಶಾಸಕಾಂಗ, we get a strong constitution ಬರಬೇಕು. ಈ ಕಾನ್ಸ್ಟಿಟ್ಯೂಷನ್ನ ಪುನರಾವಿಮರ್ಶೆ ಆಗಿ ಬದಲಾಗಬೇಕು. ನಮಸ್ಕಾರ ಸ್ನೇಹಿತರೆ.